ಆ ಮಗಿಗೆ ಮೇಘರಾಜ್ ಅಂತ ದೇವರೇ ಹೆಸರು ಇಟ್ಟು ನಾಮಕರಣ ಮಾಡಿದ್ದು. ಈಗ
V1 ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಮಸ್ತೆ ವೀಕ್ಷಕರೇ. ಎಲ್ಲರೂ ಸರ್ಪದೋಷ ಪರಿಹಾರವಾಗುವುದಿಲ್ಲ ಹಾಗೂ ಅದರ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ ಎಂಬುದರ ಬಗ್ಗೆ ಕುರಿತು ಯೋಚನೆಯನ್ನ ಮಾಡ್ತಾ ಇರ್ತೀರಾ. ಹಾಗೆ ಕೆಲವು ಒಬ್ಬರಿಗೆ ಸರ್ಪದೋಷ ಇದೆಯೋ ಇಲ್ಲವೋ ಎಂಬುದರ ಬಗ್ಗೆ ತಿಳಿಯಬೇಕಾಗ್ತದೆ. ಅದರ ಬಗ್ಗೆ ಮಾಹಿತಿಯನ್ನ ಕೂಡ ಇವತ್ತು ನಾವು ಕೊಡ್ತೇವೆ. ನೀವು ನೋಡುತ್ತಿರುವುದು ನಾಗ ಮತ್ತು ನಾಗಯಕ್ಷಿಣಿ ಕ್ಷೇತ್ರ.
ತಲೆ ಮ್ಯಾಲೆ ಕಿರೀಟ, ಕಣ್ಣಲ್ಲಿ ಮಿಂಚು, ಮಹಾರಾಣಿ ಗತ್ತು ನೋಡು.
ಈ ಕ್ಷೇತ್ರದ ಮಹಿಮೆ ಏನು ಅಂದ್ರೆ ಪೂರ್ತಿ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ತಿಳಿಯುತ್ತದೆ. ಇಲ್ಲಿ ಬಂದಂತಹ ಭಕ್ತಾದಿಗಳ ಬಾಯಲ್ಲಿ ಅವರು ಏನು ಹೇಳ್ತಾರೆ ಎಂಬುದರ ಬಗ್ಗೆ ನಿಮಗೆ ತಿಳಿಯುತ್ತಾ ಬರುತ್ತದೆ. ಈ ವಿಡಿಯೋವನ್ನ ಪೂರ್ಣ ಪ್ರಮಾಣದಲ್ಲಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಕ್ಷೇತ್ರದ ಮಹಿಮೆ ಏನು ಅಂತ.
ಕೊಲ್ಲೂರು ಮುದ್ದೂರು ಸರ್, ನನಗೆ ಈ ಕ್ಷೇತ್ರ 3 ವರ್ಷ ಆಯಿತು ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿ. ತುಂಬ ಕಷ್ಟ ಅನುಭವಿಸ್ತಾ ಇದ್ದೆ. ಈ ಕ್ಷೇತ್ರ ಬಂದ ಮೇಲೆ ಸ್ವಲ್ಪ ಕಷ್ಟ ಎಲ್ಲ ಕಮ್ಮಿ ಆಗಿದೆ. ಮತ್ತು ನಾನೊಂದು ಮನೆ ಕಟ್ಟಬೇಕಂತ ತಿಳ್ಕೊಂಡಿದ್ದೆ, ಮನೆ ಕಟ್ಟಲಿಕ್ಕೆಲ್ಲ ಆಗಿಲ್ಲ. ಈ ಕ್ಷೇತ್ರ ಬಂದು ದೇವ್ರ ಹತ್ರ ಬೇಡ್ಕೊಂಡಾಗ ಹಿಂಗೆ ಮನೆ ಕಟ್ಟಲಿಕ್ಕೆ ಅನುಗ್ರಹ ಮಾಡ್ತೆ ಅಂತ ದೇವ್ರ ಅಪ್ಪಣೆ ಆಯ್ತು. ಇಲ್ಲಿ ಬಂದ ಈ ಕ್ಷೇತ್ರ ಬಗ್ಗೆ ನಾನು ನೆನೆಸ್ಕೊಂಡು ಒಂದು ಮನೆ ಅಂತೂ ಮಾಡಿದೆ. ಹಾಗೆ ಒಂದು ಗಂಡು ಮಗು ಬೇಕಂತ ದೇವ್ರ ಹತ್ರ ಪ್ರಾರ್ಥನೆ ಇಟ್ಟಿದ್ದೆ. ಗಂಡು ಮಗು ಜನನ ಆಯ್ತಾ. ಆ ಮಗಿಗೆ ಮೇಘರಾಜ್ ಅಂತ ದೇವರೇ ಹೆಸರು ಇಟ್ಟು ನಾಮಕರಣ ಮಾಡಿದ್ದು. ಈ ಕ್ಷೇತ್ರನ ಯಾವತ್ತೂ ನಾನು ಮರುದಿಲ್ಲ. 3 ವರ್ಷದಿಂದ ಬರ್ತಾ ಇದ್ದೆ. ಮತ್ತು ಈ ಕ್ಷೇತ್ರ ಬಗ್ಗೆ ನಂಗೆ ಯಾವಾಗ ಫ್ರೀ ಇರುತ್ತೋ ಆವಾಗಲೇ ಬರ್ತಾ ಇರ್ತಾ. 3 ವರ್ಷದಿಂದ ಬರ್ತಾ ಇದ್ದೆ ಮತ್ತು ಮುಂದೆ ಬರ್ತೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ತುಂಬ ಕಡೆ ಹೋಗಿ ಎಲ್ಲ ಅವರು ಸಕ್ಸಸ್ ಆಗಿಲ್ದಾಗ ಈ ಸ್ಥಳಕ್ಕೊಮ್ಮೆ ಭೇಟಿ ನೀಡಿ, ಆವಾಗ ನಿಮ್ಮ ಕಷ್ಟ ಎಲ್ಲ ದೂರ ಆಗತ್ತಂತ ನಾನು ಕೇಳಕ್ಕೆ ಇಷ್ಟ.
ಒಂದು 6 ತಿಂಗಳ ಹಿಂದೆ ನನ್ನ ಮಗನಿಗೆ ಒಂದು ಕುತ್ತಿಗೆ ನೋವು ಸ್ಟಾರ್ಟ್ ಆಗಿ ಒಂದು ಸೈಡ್ ಫುಲ್ ವೈಬ್ರೇಟ್ ಸ್ಟಾರ್ಟ್ ಆಗಿತ್ತು. ಸ್ಟಾರ್ಟ್ ಆದಾಗ ಅಲ್ಲಿ ಒಂದು ಸಲ ಟ್ರೀಟ್ಮೆಂಟ್ ಮಾಡಿದಾಗ, ಅಲ್ಲಿ ಇಂಗ್ಲೀಷ್ ಮೆಡಿಸಿನ್ ಮಾಡಿದಾಗ ಸರಿ ಆಗಲಿಲ್ಲ. ಮತ್ತು ಇಲ್ಲಿ ಬಂದು ನಾನು ದೇವ್ರ ಹತ್ರ ಕೇಳಿದೆ, ಈ ಥರ ಏನಾಗಿದೆ ಅಂತ ಗೊತ್ತಾಗಿಲ್ಲ ಅಂತ ಹೇಳಿದೆ. ಆಮೇಲೆ ದೇವ್ರು ಏನು ಹೇಳ್ತು, ಒಂದು ನರದಲ್ಲಿ ಮೂಳೆ ಸೌದ್ಬಿಟ್ಟಿದೆ ಇದರಲ್ಲಿ ಜಾಯಿಂಟಲ್ಲಿ, ಅದು ಸರಿ ಆಗಬೇಕು ಅಂದ್ರೆ ಆಯುರ್ವೇದ ಚಿಕಿತ್ಸೆ ಮಾಡಬೇಕು, 10 ದಿನದ ಆಯುರ್ವೇದ ಚಿಕಿತ್ಸೆ ಇಂಥ ಪ್ಲೇಸಲ್ಲೇ ಮಾಡಿ ಅಂತ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದೆ ಆ ಥರದಲ್ಲಿ ಮಾಡಿ, ನೀವು ಅಲ್ಲಿ ಮಾಡಿ 10 ದಿನದೊಳಗೆ ಸರಿ ಆಗ್ತಾನೆ ಅವನು ಅಂತ. ಮತ್ತು ಅಲ್ಲಿಂದ ಸ್ಕ್ಯಾನಿಂಗು ಎಲ್ಲ ಮಾಡಿ ರಿಪೋರ್ಟ್ ತಗೊಂಡು ಹಾಸ್ಪಿಟಲಿಗೆ ಹೋದಾಗ ಸೇಮ್ ಇಲ್ಲಿ ಯಾವ ರೀತಿ ನಮಗೆ ದೇವರು ಮಾತಲ್ಲಿ ಹೇಳಿತ್ತು ಅದೇ ರೀತಿಯಲ್ಲಿ ಡಾಕ್ಟರು ಅದನ್ನೇ ಹೇಳಿದ್ರು, ಇದೇ ಸಮಸ್ಯೆ ಅಂತ. ಆಮೇಲೆ ಮತ್ತೆ ಅದೇನೆ ಆಯುರ್ವೇದಕ್ಕೆ ಚಿಕಿತ್ಸೆ 10 ದಿವಸ ಮಾಡಿದೆ, ಚೆನ್ನಾಗದ, ಆರಾಮಾಯಿತು, ಈಗ ಚೆನ್ನಾಗೇ ಇದ್ದಾನೆ. ಆಮೇಲೆ ಮತ್ತೆ ಕ್ಷೇತ್ರದ ಬಗ್ಗೆ ಹೇಳಬೇಕು ಅಂದರೆ, ಮುಂದೊಂದು ದಿವಸ ನನ್ನ ದೃಷ್ಟಿಯಲ್ಲಿ ಧರ್ಮಸ್ಥಳದಲ್ಲಿ ಧರ್ಮಕ್ಷೇತ್ರ ಅಂತ ನಾವು ಹಿಂದೂ ಸನಾತನ ಧರ್ಮದಲ್ಲಿ ಅದನ್ನು ಧರ್ಮಸ್ಥಳ ಮಂಜುನಾಥನ್ನೇ ನಾವು ನಂಬೋದು. ಅದೇ ರೀತಿಯಲ್ಲಿ ಅಲ್ಲಿ ಧರ್ಮಕ್ಷೇತ್ರ ಹೆಂಗೋ, ಧರ್ಮಸ್ಥಳದಲ್ಲಿ ಹೇಗೆ ಧರ್ಮಕ್ಷೇತ್ರನೋ ಮುಂದೊಂದು ದಿನ ಈ ಕ್ಷೇತ್ರನೂ ಕೂಡ ಧರ್ಮಕ್ಷೇತ್ರನೇ ಆಗತ್ತೆ ಅನ್ನೋದು ನನ್ನ ಅನಿಸಿಕೆ. ನಾನು 6 ವರ್ಷ 7 ವರ್ಷದಿಂದ ಇಲ್ಲಿ ಬರ್ತಾ ಇರೋದ್ರಿಂದ ನಾನು ಎಲ್ಲ ವಿಷಯನೂ ನೋಡಿದ್ರಿಂದ ಧರ್ಮಕ್ಷೇತ್ರವಾಗಿ ಮುಂದುವರಿತದೆ ಇದು ಅಂತ ನನ್ನ ಅನಿಸಿಕೆ. 7 ವರ್ಷದಿಂದ ಈ ಕ್ಷೇತ್ರಕ್ಕೆ ಬರ್ತಾ ಇದ್ದಿದ್ದೀನಿ. ನನಗೆ ಮನೇಲಿ ಒಂಥರ ತುಂಬ ಸಮಸ್ಯೆ ಆಗಿತ್ತು. ಸಮಸ್ಯೆ ಅಂದರೆ ಮಕ್ಕಳ ವಿಚಾರದಲ್ಲಿ ಮನೇಲಿ ತುಂಬ ಕಿರಿಕಿರಿ ಆಗ್ತಿತ್ತು. ಬೇರೆ ಕಡೆ ಎಲ್ಲ ಭಟ್ರ ಹತ್ರ ಎಲ್ಲ ಕೇಳಿದ್ದೀನಿ ನಾನು. ಕೇಳಿದಾಗ ನನಗೆ ಸಮಸ್ಯೆ ಗೊತ್ತಾಗಲಿಲ್ಲ ಏನು. ಆಮೇಲೆ ನಮ್ಮವರೇ ಒಬ್ಬರು ಇಲ್ಲಿ ಇವ್ರದ್ದು ನಂಬರ್ ಕೊಟ್ಟರು, ಗುರುಗಳದ್ದು. ಕೊಟ್ಟಾಗ ನಾನು ಇಲ್ಲಿ ಕ್ಷೇತ್ರಕ್ಕೆ ಬನ್ನಿ ಅಂತ ಅಂದರು. ನಾನು ಬಂದೆ. ಬಂದಾಗ ನನಗೆ ಕೆಲವೊಂದು ವಿಷಯ ಫಸ್ಟ್ ದಿವಸ ಸ್ವಲ್ಪ ವಿಷಯ ಹೇಳಿದ್ರು, ಹೌದು ಅನ್ನಿಸ್ತು, ಚೆನ್ನಾಗೇ ಹೇಳಿದರು ಎಲ್ಲನೂ. ನಮ್ಮ ಮನೆ ವಿಷಯ, ನಮ್ಮದು ಮೂಲ ಎಲ್ಲ ವಿಷಯನೂ ಬಂತು. ಬಂದಾಗ ನನಗೆ, ನಾವು ಸಣ್ಣವರಾಗಿಂದ ನಂಗೆ ಹಿರಿಯರ್ದಷ್ಟು ವಿಷಯ ಗೊತ್ತಿರಲಿಲ್ಲ. ಮತ್ತೆ ಮನೇಲಿ ಹೋಗಿ ವಿಚಾರ ಮಾಡಿದೆ ನಾನು ನಮ್ಮ ಅಮ್ಮವರಿಗೆ, ಅಜ್ಜಿಯವರಿಗೆಲ್ಲ ವಿಚಾರ ಮಾಡಿದಾಗ ಹೌದು ಮಗ ಹಿಂಗಿತ್ತು ಅಂತ ಹೇಳಿದ್ರು. ಹೇಳಿದಾಗ ನಮಗೆ ಮತ್ತೆ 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 ಹೊರ ಬಂದೆ. ಶುಕ್ರವಾರಕ್ಕೆ ಮತ್ತೆ ಬಂದೆ. ಮತ್ತೆ ಬಂದಾಗ ಮತ್ತೆ ಕೆಲವೊಂದು ವಿಷಯಗಳು ಸಿಕ್ತು. ನಮಗೂ ಹಂಗೆ ಮನೇಲಿ ಇಲ್ಲಿ ಕೇಳ್ಕೊಂಡು ಹೋಗಿ ನಾವು ಅಲ್ಲಿ ಸಮಸ್ಯೆ ಇದು ಪರಿಹಾರಕ್ಕಂತ ಕೇಳ್ಕೊಂಡು ಹೋದಾಗ ನಮಗೂ ಎಷ್ಟೋ ಸಮಸ್ಯೆಗಳು ಬಗೆಹರಿತು. ಹಾಗೆ ನನ್ನ ಮಗನಿಗೂ ಸ್ವಲ್ಪ ದೊಡ್ಡ ಮಗನಿಗೆ ಆರಾಮಿಲ್ದಂಗೆ ಆಯ್ತು ದಿಢೀರಂತ. ಏನು ಅಂತ ಮತ್ತೆ ಬಂದೆ. ಮತ್ತೆ ವಾರಕ್ಕೆ ಬಂದಾಗ ಹಿಂಗೆ ಈ ಥರ ಒಂದು ಸಮಸ್ಯೆ ಆಗಿದೆ ನಿಮಗೆ, ಅವನಿಗೆ ಒಂದು ಕೆಟ್ಟ ದೃಷ್ಟಿ ಮೈಪಟ್ಟಂಗಾಗಿದೆ, ಅದನ್ನು ಬಗೆಹರಿಸ್ಕೋಬೇಕು, ಇಲ್ಲಾಂದರೆ ಅವನಿಗೆ ತೊಂದರೆ ಕೊಡ್ತತೆ ಅಂತ ಹೇಳಿ. ಆಮೇಲೆ ಏನು ಮಾಡಬೇಕು ಅದು ಅಂತ ಕೇಳಿದಾಗ ಇಲ್ಲೇ ಬಂದು ಬಗೆಹರಿಸ್ಕೊಳ್ಳಿ, ನಾನೇ ಸರಿ ಮಾಡ್ತೀನಿ ಅಂದು. ಮತ್ತೆ ನೆಕ್ಸ್ಟ್ ವಾರಕ್ಕೆ ಬಂದಾಗ ಇಲ್ಲೇ ಬಂದು ಪೂಜೆ ಕೊಟ್ಟು ಸರಿ ಮಾಡಿಸ್ಕೊಂಡೆ. ಅವನು ಚೆನ್ನಾಗಾದ, ಆರಾಮಾದ, ಏನೂ ಸಮಸ್ಯೆ ಇಲ್ಲ. ಆಮೇಲೆ ಮತ್ತೆ ಮಕ್ಕಳ ಎಜುಕೇಷನ್ ಬಗ್ಗೆ, ಆರೋಗ್ಯದ ಬಗ್ಗೆ, ಈಗ ನಾವು ಆರೋಗ್ಯದ ಬಗ್ಗೆ ನಾವು ಒಂದು ಡಾಕ್ಟ್ರು ಹೇಳೋದಕ್ಕಿಂತ ಹೆಚ್ಚು ನಮಗೆ ದೇವರಲ್ಲಿ ವಿಷಯ ಸಿಗ್ತದೆ. ನಮ್ಮ ಮನಸ್ಸಲ್ಲಿ ಏನಾಗುತ್ತೆ, ವೈದ್ಯಕೀಯ ಲೋಕಕ್ಕೆ ಸವಾಲು ಹಾಕುವಂಥ ದೇವರು ಇದೆಯಾ ಅಂತ ಆ ಥರ ನಮ್ಮ ಮೈಂಡಿಗೆ ಬಂದ್ಬಿಡ್ತು. ಇಷ್ಟು ಒಂದು ಸತ್ಯನ ಹೇಳ್ತತಲ್ಲ.
ಇಲ್ಲಿ ಬಂದಂತಹ ಭಕ್ತಾದಿಗಳ ಬಾಯಲ್ಲಿ ನೀವು ಕೇಳೋದಾದ್ರೆ ಎಷ್ಟೇ ಜನ ಬಂದರೂ ಭಕ್ತಾದಿಗಳನ್ನ ನೋಡಿಕೊಳ್ಳುವ ರೀತಿ ಇವರು ಹಂಚಿಕೊಂಡಿದ್ದಾರೆ. ಹಾಗೆ ಏನು ಇಲ್ಲದ ವ್ಯಕ್ತಿ ಇವತ್ತು ಕರ್ನಾಟಕ ರತ್ನ ಡಾಕ್ಟರ್ ರಾಜಶೇಖರ್ ಅವರು ಹೆಸರಾಂತರಾಗಿದ್ದಾರೆ. ಹಾಗೆಯೇ ಕ್ಷೇತ್ರದ ಪೂಜೆ ಆಗಿರಬಹುದು ಹಾಗೂ ಸ್ವಾಮಿ ಬಂದಾಗ ವಾಗ್ದಾನ ರೂಪದಲ್ಲಿ ಹೇಳುವ ಸಲುವಾಗಿ ಭಕ್ತಾದಿಗಳಿಗೆ ಆಸರೆಯಾಗುತ್ತಿದ್ದಾರೆ. ನಾಗ ಮತ್ತು ನಾಗಯಕ್ಷಿಣಿ ಎಷ್ಟೇ ಜನ ಬಂದರೂ ಭೇದ ಭಾವವಿಲ್ಲದೆ ಅವರ ಕಷ್ಟ ಏನೆಂದು ನೋಡಿ ಅವರಿಗೆ ಯಾವುದೇ ರೂಪದಲ್ಲಿ ಸರ್ಪದೋಷವಾಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಮಕ್ಕಳ ಫಲ, ಮದುವೆ ವಿಳಂಬ, ಹೀಗೆ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ನೀಡ್ತಾ ಬರ್ತಾ ಇದ್ದಾರೆ. ಹಾಗೆ ಕ್ಷೇತ್ರದ ಧರ್ಮದರ್ಶಿಗಳಾದಂತಹ ಕರ್ನಾಟಕ ರತ್ನ ಡಾಕ್ಟರ್ ರಾಜಶೇಖರ್ ಕ್ಷೇತ್ರದ ಬಗ್ಗೆ ಹಾಗೂ ನಾಗ ಮತ್ತು ನಾಗಯಕ್ಷಿಣಿ ಕ್ಷೇತ್ರಕ್ಕೆ ಬಂದು ನೆಲೆಸಿದ್ದರು ಪೂರ್ತಿ ವಿವರವಾಗಿ ನಮ್ಮ ವಾಹಿನಿ ಮುಖಾಂತರ ತಿಳಿಸಿಕೊಟ್ಟಿದ್ದಾರೆ. ಆಂಕರ್ ದೀಪು ಗೌಡ ಅವರು ಹಾಗೂ ಧರ್ಮದರ್ಶಿಗಳಾದ ಡಾಕ್ಟರ್ ರಾಜಶೇಖರ್ ಮಾತನಾಡುವುದನ್ನ ಕೊನೆವರೆಗೆ ಮಿಸ್ ಮಾಡದೆ ವಿಡಿಯೋ ನೋಡಿ. ಸ್ಥಳ ಕರ್ನಾಟಕ ರತ್ನ ಡಾಕ್ಟರ್ ರಾಜಶೇಖರ್ ನಾಗಪಾತ್ರಿಗಳು, ಶ್ರೀ ಕ್ಷೇತ್ರ ಮೆಂಗರವಳ್ಳಿ ಸಂತೆ ಮೈದಾನ, ಶ್ರೀ ನಾಗಯಕ್ಷಿಣಿ ದೇವಸ್ಥಾನ, ಶ್ರೀ ಕ್ಷೇತ್ರ ಮೆಂಗರವಳ್ಳಿ, ಶಿವಮೊಗ್ಗ ಜಿಲ್ಲೆ, ತೀರ್ಥಹಳ್ಳಿ ತಾಲೂಕು, ಮೆಂಗರವಳ್ಳಿ ಗ್ರಾಮ.
ನಮಸ್ತೆ ವೀಕ್ಷಕರೇ, V1 ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ ಬನ್ನಿ. ಇವತ್ತು ನಾವು ಶ್ರೀ ನಾಗ ಮತ್ತು ನಾಗ ಯಕ್ಷಿಣಿ ದೇವಸ್ಥಾನದಲ್ಲಿದ್ದೀವಿ. ಇದು ಎಲ್ಲಿ ಬರುತ್ತೆ ಅಂತ ನಮ್ಮ ಗುರುಗಳು ತಿಳಿಸ್ಕೊಡ್ತಾರೆ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಗುರುಗಳೇ, ಈ ದೇವಸ್ಥಾನದಲ್ಲಿ ನಾವು ಇಷ್ಟೋ ತನಕ ನೋಡಿದ್ವಿ, ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಆಯ್ತು.
ಓಕೆ.
ಮತ್ತೆ ಬಂದಂತ ಭಕ್ತಾದಿಗಳಿಗೆ ವಾಗ್ದಾನ ಆಗಿರ್ಬೋದು ತುಂಬಾ ಚೆನ್ನಾಗಿ ನೆರವೇರ್ತು.
ನಿಜ.
ಒಂದು ಸಾಕಷ್ಟು ಭಕ್ತಾದಿಗಳಿಗೆ ನಾವು ಒಂದಷ್ಟು ಕ್ವಶನ್ಸ್ ನ ಕೇಳಿದ್ವಿ, ಅವ್ರ ಸ್ವಂತ ಅನುಭವ ಸಹ ಹಂಚ್ಕೊಂಡಿದ್ದಾರೆ.
ಖಂಡಿತ. ನಿಜ ಅಮ್ಮ.
ಅದ್ರ ಬಗ್ಗೆ ನೀವು ದೇವಸ್ಥಾನದ ಬಗ್ಗೆ ಒಂಚೂರು ನಮ್ಮ ವೀಕ್ಷಕರಿಗೆ ಮಾಹಿತಿ ತಿಳಿಸ್ಕೊಟ್ರೆ ತುಂಬಾ ಉತ್ತಮ.
ಆಯ್ತಮ್ಮ. ಈಗ ನಿಮಗೆ ಮೊದಲನಾಗಿ ಈ ದೇವಸ್ಥಾನ ಸುಮಾರು ಒಂದು 8 ವರ್ಷ ಈಗ ಆಗ್ತಾ ಬಂತು. ಹಾಗೆ ಇಲ್ಲಿ ಪ್ರಾಮುಖ್ಯ ಏನಂತ ಹೇಳಿದ್ರೆ, ಈ ದೇವಸ್ಥಾನದ ವಿಚಾರ ತಗೊಳ್ಲಿಕ್ಕೆ ಹೋದಾಗ ಈಗ ನಾವು ಹೇಳುವಂಥದ್ದಲ್ಲ, ನಮಗೂ ಕೂಡ ಇಲ್ಲಿ ಸಹ ಏನೋ ವಿಚಾರ ಅಂತ ಈ ಕ್ಷೇತ್ರದಲ್ಲಿ ಏನ್ ನಡೀತದೆ ಅಂತ ನನಗೆ ಕೂಡ ಈ ವಿಚಾರಗಳು ಗೊತ್ತಿಲ್ಲ. ಇಲ್ಲಿ ಏನಂತ ಹೇಳಿದ್ರೆ, ಬಟ್ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳು ನಿಧಾನವಾಗಿ ನಿಧಾನ ಒಂದು ಒಬ್ಬರಿಂದ ಒಬ್ಬರು ಬಾಯಿ ಮಾತಾ ಆಡ್ತಾ ಆಡ್ತಾ ಅವರಷ್ಟಕ್ಕೆ ಅವ್ರು ಮಾತಾಡುವಾಗ ಮೊದಲು ಬಂದಾಗ ಕ್ಷೇತ್ರಕ್ಕೆ ಒಂದಿಷ್ಟು ಹರಕೆಯನ್ನು ಹೊರ್ತಾರೆ. ಹರಕೆ ಹೊತ್ತಾಗ ಈ ಕ್ಷೇತ್ರದ ಚಿಕ್ಕ ಕ್ಷೇತ್ರ ಆಗಿತ್ತಿದ್ದು, ಅಂದ್ರೆ ಸಣ್ಣದೊಂದು ಗರ್ಭಗುಡಿ ಇತ್ತು ಅಷ್ಟೇ ಇದು. ಈಗ 8 ವರ್ಷದ ಬ್ಯಾಕ್ ಆಗಿರೋದಷ್ಟೇ ದೇವಸ್ಥಾನಗಳು. ಇದರಲ್ಲಿ ಏನಂತಂದ್ರೆ ಭಕ್ತಾದಿಗಳು ಒಂದು ನಾವು ಕೂಡ ಇದಕ್ಕೆ ನಾಗಪಾತ್ರಿಗಳಾಗಿ ನಾವು ಕೂಡ ಶ್ರಮ ಪಟ್ಟು, ಅಂದ್ರೆ ಯಾವುದೋ ಒಂದು ರೀತಿಯಲ್ಲಿ ತುಂಬಾ ಕಷ್ಟವನ್ನು ಪಟ್ಟು, ತುಂಬಾ ನಮ್ಮ ಜೀವನದಲ್ಲಿ ಒಂದಿಷ್ಟು ಜಿಗುಪ್ಸೆ ಮತ್ತೊಂದಿಷ್ಟು ಸಂಕಷ್ಟ ಬಂದಾಗ ನಾಗರೂಪ ನಾಗಕ್ಷೇತ್ರ ಈ ಕ್ಷೇತ್ರದಲ್ಲಿ ಇದ್ದಾರೆ ಅಂತೇಳಿ ಒಂದು ನಮಗೂ ಕೂಡ ಕಂಡು ಬಂದಾಗ ಇದಕ್ಕೊಂದು ಚಿಕ್ಕದಾದಂತ ಒಂದು ಗುಡಿಯನ್ನ ನಾವು ಕಟ್ಟಿಕೊಡ್ತಿರ್ತೀವಿ. ಹಾಗೆ ಇದಕ್ಕೆ ಚಿಕ್ಕ ಗುಡಿಯನ್ನು ಕಟ್ಟಿ ನಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಇಲ್ಲಿ ದರ್ಶನವನ್ನು ಮಾಡ್ಕೊಳ್ತೀವಿ. ಅಂದ್ರೆ ನಮ್ಮ ಕುಟುಂಬದ ಹೇಳಿಕೆಗೆ ಮಾತ್ರ ದರ್ಶನ ಉಂಟು ಮಾಡ್ಕೊಳ್ಳುವಂತ ನಾವು ಮೊದಲೊಂದು ಪ್ಲಾನ್ ಮಾಡಿರ್ತೀವಿ. ಹಾಗೆ ಕುಟುಂಬ ದರ್ಶನ ಮಾಡುವಾಗ ವಾರಕ್ಕೊಮ್ಮೆ ಒಂದಿಷ್ಟು ಹೊರಗಿನ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಧಾವಿಸ್ತಾ ಬರ್ತಾರೆ, ಅಂದ್ರೆ ಬರ್ತಾ ಇರ್ತಾರೆ. ಬರುವಾಗ ಏನಾಯ್ತು, ಅವ್ರಿಗೊಂದಿಷ್ಟು ಹರಕೆಯನ್ನ ಮಕ್ಕಳ ಸಂತಾನ ಆಗ್ಲಿಲ್ಲ ಅನ್ನೋ ವಿಚಾರದಲ್ಲಿ ಈ ಕ್ಷೇತ್ರವನ್ನು ಕೇಳ್ತಾರೆ. ಈ ಕ್ಷೇತ್ರದಲ್ಲಿ ನಾವು ದರ್ಶನ ಪಾತ್ರೆಗಳಾಗಿ ಅಲ್ಲಿ ನುಡಿ ಕೊಡುವಂತ ಕ್ಷೇತ್ರ ಭಾಗದಲ್ಲಿ ನುಡಿ ಕೊಟ್ಟಾಗ ನಿಮಗೆ ಸಂತಾನ ಆಗ್ತದೆ, ಇಂತಿಷ್ಟು ವರ್ಷದ ಒಳಗಡೆ ಸಂತಾನ ಆಗ್ತದೆ ಅಂತ ಕ್ಷೇತ್ರದಲ್ಲಿ ಒಂದು ನುಡಿ ಬರುತ್ತಮ್ಮ.
ಮತ್ತೆ ಇಲ್ಲಿ ಸರ್ಪದೋಷ ಆಗಿರ್ಬೋದು, ಅದಕ್ಕೆಲ್ಲ ಪೂಜೆ ಕಾರ್ಯಗಳು ನೆರವೇರುತ್ತೆ. ಅದಕ್ಕೆ ಅದ್ರ ಬಗ್ಗೆ ಸಂಬಂಧಪಟ್ಟಂತೆ ಈ ವಿಚಾರ ತಿಳಿಸ್ಕೊಡಿ.
ಸರ್ಪದೋಷ ಮೊದಲು ಅದಕ್ಕೆ ಈಗ ಸರ್ಪದೋಷ ಅಂತ ಹೇಳಿದ್ರೆ ಸಾಧಾರಣವಾಗಿ ಒಂದು ಕುಂಡಲಿ ಭಾಗದಲ್ಲಿ ಬರುತ್ತಮ್ಮ. ಅಂದ್ರೆ ಕುಂಡಲಿ ಅಂದ್ರೆ ಜಾತಕದಲ್ಲಿ ಜನ್ಮ ನಕ್ಷತ್ರ ಅಂತ ಇರುತ್ತಲ್ಲ, ಆ ಜನ್ಮ ನಕ್ಷತ್ರದಲ್ಲಿ ಕುಂಡಲಿ ರಾಶಿಯಲ್ಲಿ ಹುಟ್ಟಿದ ರಾಶಿ ನಕ್ಷತ್ರ ಫಲದಲ್ಲಿ ನೋಡುವಾಗ ಅಂದ್ರೆ ಜನ್ಮ ಕುಂಡಲಿಯಲ್ಲಿ ಕೂಡ ನಾಗದೋಷ, ಸರ್ಪದೋಷ, ಹಾಗೆ ಗೋವು, ಪ್ರಾಣಿ ಮತ್ತು ಮತ್ತೆ ಈ ತರ ಎಲ್ಲ ಒಂದು ರೀತಿಯಲ್ಲಿ ಅಥವಾ ಜನ್ಮ ಕೊಟ್ಟವರು ತಾಯಿ ತಂದೆ ಅಥವಾ ಯಾರೇ ಇರ್ಬೋದು, ಅವರಿಗೆಲ್ಲ ನೋವಿಸಿದಾಗ ಅಥವಾ ಅವ್ರಿಗೆ ಒಂದಿಷ್ಟು ಏನಾದರೂ ಅಣ್ಣ ತಮ್ಮ ಹೊಡೆದಾಟ ಬಡದಾಟ ಅವರೆಲ್ಲ ಒಂದಿಷ್ಟು ಎಲ್ಲ ಸಮಸ್ಯೆ ಬಂದಾಗ ಅದು ಕೂಡ ನಾಗದೋಷ ಸರ್ಪದೋಷ ಆಗ್ತದೆ. ಹಾಗೆ ನಮ್ಮ ಭೂಮಿ ಅಂತ ಹೇಳಿದ್ರೆ ನಾವು ಒಂದಿಷ್ಟು ಭೂಮಿ ಅಂತ ತೆಗೆದುಕೊಳ್ತೀವಿ. ಆ ಭೂಮಿಯಲ್ಲಿ ನಮಗೊಂದು ಒಬ್ಬ ಮನುಷ್ಯನಿಗೆ ಒಂದು ಇಂತಿಷ್ಟೇ ಭೂಮಿ ಅಂತ ಇರುತ್ತೆ. ಆ ಭೂಮಿಯಲ್ಲಿ ಆ ಭೂಮಿಯ ಭಾಗದಲ್ಲಿ ನಮಗೆ ನಮ್ಮ ಹೆಚ್ಚಿನಕ್ಕಿಂತ ಅದಕ್ಕೆ ದೊಡ್ಡದಾಗಿ ಮನೆ ಕಟ್ಟಿ ಅದಕ್ಕೆ ದೊಡ್ಡದಾಗಿ ಪಾಯವನ್ನು ತೋಡಿ ಆ ಪಾಯದ ಒಳಗಡೆ ಒಂದಿಷ್ಟು ಸರ್ಪ ಹುತ್ತಗಳಿರ್ಬೋದು ಅಥವಾ ನಾಗ ಹುತ್ತಗಳು, ಸರ್ಪ ಹುತ್ತಗಳು, ಹಾಗೆ ದೈವಗಳು ಯಾವುದೇ ಇರ್ಬೋದು, ಅದಕ್ಕೊಂದಿಷ್ಟು ಆ ಭೂಮಿಯಲ್ಲಿ ಹುಳ ಹಪ್ಪಟ್ಟೆಗಳು ಅಂತ ಹೇಳ್ತೀವಲ್ಲ, ಹಾಗೆ ಎಲ್ಲ ಒಂದು ನಾಶ ಮಾಡಿದಾಗ ಅದು ಕೂಡ ಸರ್ಪದೋಷವಾಗಿ ಅದು ನಿವಾರಣೆ ಆಗ್ತಾ ಬರುತ್ತಮ್ಮ. ಅಂದ್ರೆ ಪರಿಹಾರ, ಅದಕ್ಕೆ ಪರಿಹಾರ ಮಾರ್ಗವಾಗಿ ಏನ್ ಮಾಡ್ತಾರೆ, ಅದಕ್ಕೆ ಈ ಸರ್ಪ ಕ್ಷೇತ್ರ ಅಂದ್ರೆ ನಾಗಕ್ಷೇತ್ರವನ್ನ ಭಕ್ತಾದಿಗಳು ಭೇಟಿ ಆಗ್ತಾರೆ. ಹಾಗಾಗಿ ಅವರಿಗೆ ಸರ್ಪದೋಷದ ನಿವಾರಣೆ, ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಮತ್ತೆ ಬಿಂಬ ಒಪ್ಪಿಸುವಂಥದ್ದು, ಹೀಗೆ ನಾನಾ ರೀತಿಯ ಹರಕೆಯನ್ನು ಅವರು ಪರಿಹಾರ ಮಾಡಿದಾಗ ಆ ದೋಷಗಳಿಗೆಲ್ಲ ಇದೇ ರೀತಿಯಲ್ಲಿ ಬಿಂಬ ಒಂದು ಪ್ರತಿಷ್ಠೆ ಮಾಡಿ ಎಲ್ಲ ಮಾಡಿದಾಗ ಏನಾಗ್ತದೆ, ಅದಕ್ಕೆ ಜನ್ಮ ಜನ್ಮಾಂತಕ್ಕೂ ಕೂಡ ಆ ಸರ್ಪದೋಷ ನಿವಾರಣೆ ಆಗ್ತಾ ಬರುತ್ತೆ.
ಮತ್ತೆ ಇಲ್ಲಿ ನಾಗಕಲ್ಲಿಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಅದು ಇದು ಯಾವ ತರ ಪ್ರೊಸೀಜರ್ ಇದೆ?
ಇದು ಪ್ರತಿಷ್ಠೆ ಮಾಡಿರುವಂತ ಸುಮಾರು ಒಂದು 30 ಕಲ್ಲು ಹತ್ರ ಇರ್ಬೋದಮ್ಮ ಇವಾಗ. ಈ ಕಲ್ಲಿನ ವಿಶೇಷತೆ ಏನಂತ ಹೇಳಿದ್ರೆ, ಒಬ್ಬರಿಗೆ ಚರ್ಮ ರೋಗದ ಒಂದು ಸಮಸ್ಯೆ ಬಂದಿತ್ತು. ಚರ್ಮ ರೋಗ ಅಂತ ಹೇಳಿದ್ರೆ ಇಡೀ ಮೈಯೆಲ್ಲ ಅಲರ್ಜಿ ಮತ್ತೆ ಸ್ಕಿನ್ನು ಮತ್ತೆ ವೈಟ್ ಏನು ಹೇಳ್ತೀವಲ್ಲ ನಾವು, ಅದಕ್ಕೆ ಬಿಳಿ ಬಿಳಿ ಆಗುತ್ತಲ್ವ ಚರ್ಮಕ್ಕೆ, ಅದಕ್ಕೆ ಇನ್ನೊಂದೇನೋ ಒಂದು ತನ್ನೂರು ರೂಪದಲ್ಲಿ ಒಂದು ಅದಕ್ಕೊಂದು ಕಾಯಿಲೆ ಬರುತ್ತೆ.
ತನ್ನೂರು
ಆ ಕಾಯಿಲೆ ಕೂಡ ಆ ನಿವಾರಣೆಗೋಸ್ಕರವಾಗಿ ಇಲ್ಲಿ ಕ್ಷೇತ್ರವನ್ನ ಭೇಟಿ ಆದಾಗ ದೇವರನ್ನ ಕೇಳ್ತಾರೆ. ಅಂದ್ರೆ ನಮ್ಮ ನಂಬಿಕೆ ಪ್ರಕಾರವಾಗಿ ದರ್ಶನ ನಡೆಯುತ್ತಲ್ವ, ಅಲ್ಲಿ ದೇವರನ್ನ ಕೇಳಿದಾಗ ನನಗೆ ಈ ರೀತಿ ಒಂದು ಕಾಯಿಲೆಗಳಿದೆ, ಇದಕ್ಕೊಂದು ಪರಿಹಾರ ಬೇಕು ಅಂತ ಹೇಳಿದಾಗ ದೇವರು ಮುಖ್ಯವಾಗಿ ನಮ್ಮ ನಂಬಿಕೆ ಪ್ರಕಾರವಾಗಿ, ನಂಬಿಕೆ ನಿಮಗೂ ಕೂಡ ಬೇಕು, ಸಂಪೂರ್ಣ ನಂಬಿಕೆ. ನಾವು ಅಪನಂಬಿಕೆಯಿಂದ ಬಂದು ಕೇಳಿದ್ರೆ ಪ್ರಯೋಜನ ಇಲ್ಲ, ನಂಬಿಕೆಯಿಂದ ಬಂದಂತಾಗ ಕಸ ಕೂಡ ಔಷಧಿ ಆಗುತ್ತೆ ಅಂತ. ಅಂದ್ರೆ ನೀರಲ್ಲಿ ಹೋಗುವಂತ ಹೇಳುವಂತ ಕಸ ಬರುತ್ತಲ್ವಾ, ಅದು ಕೂಡ ನಂಬಿಕೆಯಿಂದ ತೆಗೆದುಕೊಂಡಾದ್ರೆ ಅದು ಕೂಡ ಔಷಧಿಗೆ ಪ್ರಯೋಜನ ಆಗ್ತದೆ ಅಂತಾರೆ. ಹಾಗೆ ಕೂಡ ನಂಬಿಕೆಯಿಂದ ಭಕ್ತಾದಿಗಳು ಬಂದು ಕೇಳಿದಾಗ ಅವರು ತನ್ನು ಅನ್ನೋ ಕಾಯಿಲೆಗೆ ಕೂಡ ಇಲ್ಲಿ ಹರಕೆಯನ್ನ, ಶಿವಮೊಗ್ಗದ ಹುಡುಗಿ ಇರ್ತಾಳೆ ಅವಳು, ಆಶಾ ಅನ್ನೋ ಹುಡುಗಿ, ಅವಳು ಒಂದು ಫಸ್ಟ್ ಇಯರ್ PUC ಓದ್ತಿರ್ತಾಳೆ. ಅವಳು ಇಲ್ಲಿ ಹರಕೆ ಮಾಡ್ಕೊಂಡಿರ್ತಾಳೆ. ಅವಾಗ ಆ ಕಾಯಿಲೆ ನನ್ ಗುಣ ಆದಂತಂದ್ರೆ ಒಂದು ಕಲ್ಲನ್ನು ಒಪ್ಸ್ತೀನಿ ಅಂತೇಳಿ ಹರಕೆ ಮಾಡ್ಕೊಳ್ತಾಳೆ. ದೇವರಲ್ಲಿ ಕೂಡ ಕೇಳ್ತಾರೆ. ಅವಾಗ ಒಂದು 3 ವಾರದಲ್ಲಿ ನಿಮಗೆ ಸಮಸ್ಯೆಗಳ ಪರಿಹಾರ ಆಗ್ತದೆ ಅಂತ ದೇವರು ಕೂಡ ವಾಕ್ಯ ಆಗ್ತದೆ. ಅವಾಗ ಪರಿಹಾರದ ಮುಖೇನವಾಗಿ ಕಲ್ಲನ್ನು ಒಪ್ಪಿಸಿದಾಗ ಅವರಿಗೆ ಚರ್ಮದ ರೋಗದ ನಿವಾರಣೆ. ಆಶಾ ಅನ್ನೋ ಹುಡುಗಿ ಶಿವಮೊಗ್ಗ ಫಸ್ಟ್ ಇಯರ್ PUC ಆಗಿರ್ತಾಳೆ. ಅವಳು ಸಂಪೂರ್ಣವಾಗಿ ಅವಳ ಸಮಸ್ಯೆ ಮುಖದಲ್ಲಿದ್ದದ್ದು ಮತ್ತೆ ಕೈಯಲ್ಲಿದ್ದೆಲ್ಲ ಚರ್ಮ ರೋಗ ನಿವಾರಣೆಯಾಗಿ ಇವತ್ತು ಸುಖಕರವಾಗಿ ಅವಳು ಜೀವನ ಮಾಡ್ತಿದ್ದಾಳಮ್ಮ.
ಮತ್ತೆ ಸರ್ಪದೋಷದಿಂದ ತುಂಬಾ ನರಳ್ತಿರ್ತಾರೆ, ಇವಾಗ ನಾಗರಾಗ್ಬಿಟ್ಟಿರುತ್ತೆ, ಮತ್ತೆ ಅಂತ ಸಮಸ್ಯೆಗೆಲ್ಲ ಇಲ್ಲಿ ಪರಿಹಾರ ಇದೆಯಾ?
ಹ್ಮ್ ಹ್ಮ್ ಈಗ ನಾಗದೋಷ ಅಂದ್ರೆ ಹೇಗಂತ ಹೇಳಿದ್ರಲ್ಲಮ್ಮ, ಈಗ ಖಂಡಿತವಾಗಿ ಸರ್ಪ ಅಂದ್ರೆ ಎಲ್ಲಿ ನೀವು ನಿತ್ಯ ಪೂಜೆ ಆಗುವಂತ ಕ್ಷೇತ್ರ, ಮತ್ತೊಂದು ದರ್ಶನ ಅಂದ್ರೆ ಪ್ರಮುಖ. ಈಗ ನಿಮಗೆ ದರ್ಶನ ಅಂತ ಹೇಳಿದ್ರೆ ನಾವು ಹೆಚ್ಚಾಗಿ ಈಗ ಎಲ್ಲ ದೊಡ್ಡ ದೇವಸ್ಥಾನ ಹೋದಾಗ ದೇವರನ್ನ ಮುಖ ನೋಡ್ತೀವಿ, ಕೈ ಮುಗಿತೀವಿ, ಬರ್ತೀವಿ. ಆದ್ರೆ ಈ ಕ್ಷೇತ್ರಗಳಲ್ಲಿ ಹೇಗಂದ್ರೆ ನಾಗಕ್ಷೇತ್ರಗಳಲ್ಲಿ ಹೆಚ್ಚಾಗಿ ನಾಗಕ್ಷೇತ್ರಗಳಲ್ಲಿ ದರ್ಶನ ಇರುತ್ತೆ. ಅಂದ್ರೆ ಅಲ್ಲಿ ಮಡಿ ಉಟ್ಟು, ನಾವು ಮಡಿ ಉಟ್ಟು ನಿಂತಾಗ ಒಂದು ದರ್ಶನ ಬರುವಂತ ವಾಕ್ಯಗಳು ಭಕ್ತಾದಿಗಳಿಗೆ ಅದು ನಿಜವಾಗಿ ಕಂಡುಬರುತ್ತೆ. ಅದು ಸತ್ಯವೇ ವಿಚಾರಗಳು. ಎಷ್ಟೋ ಜನ ಭಕ್ತಾದಿಗಳು ನಿಜವೇ ಇಲ್ಲ ಆಗ್ತಿರೋದು ನಡೆಯುವಂಥದ್ದು ನಿಜವಂತ ಹೇಳಿ ಅವರು ಸರ್ಪದೋಷಕ್ಕೆ ಮುಕ್ತಿ ಅಂತ ಹೇಳಿದ್ರೆ ನಾನು ಹೇಳಿದ್ನಲ್ವಾ, ಭೂಮಿಯ ಭಾಗದಲ್ಲಿ ಆದ್ರೆ ನಾಗನನ್ನು ಹೊಡೆದಿರುವಂತ ವಿಚಾರಗಳು ಯಾರಾದ್ರೂ ಗೊತ್ತಿದ್ದು ಅಥವಾ ಗೊತ್ತಿಲ್ಲದೆ ನಾಗನನ್ನು ಹೊಡೆದ್ರೆ ಏನಾಗ್ತದೆ ಅಂದ್ರೆ, ಈ ಕಲಿಯುಗದಲ್ಲಿ ಅಂತ್ಯ ಕಾಲದಲ್ಲಿ, ಈಗಿನ ಕಲಿಯುಗದಲ್ಲಿ ಈ ಭೂಮಂಡಲದ ಒಡೆಯ ನಾಗದೇವ. ನಾಗದೇವನ ಅಂದ್ರೆ ನಾಗಕುಲಕ್ಕೆ ಸರ್ಪಕ್ಕೆ ಏನಾದ್ರೂ ಅನಾಹುತ ಪೆಟ್ಟು ಮಾಡಿದ್ದು ಅಥವಾ ವಾಹನದಲ್ಲಿ ಏನಾದ್ರೂ ಚಲಿಸುವಾಗ ವಾಹನ ನಾಗನ ಮೇಲೆ ಏನೋ ಹಾದುಕೊಂಡು ಹೋದದ್ದು ಅಥವಾ ನಾಗನನ್ನ ಗೊತ್ತಿಲ್ಲದೆ ಡೇಟ್ ಆದಂತ ಹೆಣ್ಣು ಮಕ್ಕಳು ದಾಟಿ ಹೋದಂತದ್ದು ಏನಾದ್ರೂ ಆದ್ರೂ ಕೂಡ ಅವೆಲ್ಲ ಸರ್ಪದೋಷಕ್ಕೆ ಸಿಕ್ಕುವಂಥದ್ದು. ಆ ಸರ್ಪದೋಷವನ್ನ ನಾವು ಅದನ್ನೇ ಹಾಗೆ ಸರ್ಪ ಎಲ್ಲೋ ಒಂದ್ ಕಡೆ ಸತ್ತಿರುವಂತಹ ಹಾವನ್ನು ನೋಡಿದ್ರು ಕೂಡ ಅದು ಸರ್ಪದೋಷ.
ಮತ್ತೆ ದಾರಿಲಿ ಗೊತ್ತಿಲ್ದಂಗೆ ನೈಟಲ್ಲಾಗಿರ್ಬೋದು ಹಾವು ಓಡಾಡುತ್ತೆ, ಅದ್ರ ಮೇಲೆ ಗಾಡಿ ಹೋದಾಗ್ಲೂ ಸರ್ಪದೋಷ ಬರುತ್ತೆ.
ಹಾ, ಹೌದು, ಖಂಡಿತವಾಗಿ, ಖಂಡಿತ 100ಕ್ಕೆ 100 ಸತ್ಯ. ಆಕಸ್ಮಿಕವಾಗಿ ಅವ್ರ ಕಣ್ಣು ಎದುರುಗಡೆ ಕಾಣದೆ ಅದು ಹೋದರೆ ಅವರಿಗೆ ಮುಂದೆ ಅವರ ಮಕ್ಕಳಿಗೆ ಅಥವಾ ಅವರು ಜನ್ಮ ಕೊಟ್ಟಂತಹ ತಾಯಿಗೆ, ತಂದೆಗೆ ಅಥವಾ ಅವರಿಗೆ ಯಾರಿಗಾದ್ರೂ ಒಂದೇ ಸ್ಕಿನ್ ಪ್ರಾಬ್ಲಮ್ ಆಗ್ತದೆ, ಅಥವಾ ಮದುವೆ ಆಗದೆ ಇರುವಂಥದ್ದು, ನಿಧಾನವಾಗಿ ಮದುವೆ ಆಗುವಂಥದ್ದು, ಅಥವಾ ಹುಡುಗಿ ಸಿಕ್ಕದೆ ಇರುವಂಥದ್ದು, ಹುಡುಗ ಸಿಕ್ಕದೆ ಇರುವಂಥದ್ದು, ಅಥವಾ ಮನೆಯನ್ನ ಫೌಂಡೇಶನ್ ಮಾಡಿ ಜಾಗವನ್ನು ತೆಗೆದುಕೊಂಡು ಒಂದು ದೊಡ್ಡ ಮನೆಯನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿದಾಗ ಮನೆ ಕಟ್ಟಕ್ ಆಗದೆ ಅರ್ಧಕ್ಕೆ ನಿಲ್ಲುವಂಥದ್ದು, ಇವೆಲ್ಲ ನಿಧಾನವಾಗಿ ದೋಷವಾಗಿ ಅದು ಕಾಣ್ತಾ ಬರುತ್ತೆ. ಹಾಗೆ ವಿದ್ಯೆಯಲ್ಲಿ ಚೆನ್ನಾಗಿ ಓದ್ತಿರುವಂತಹ ಮಕ್ಕಳು ನಿಧಾನ ಸಂಪೂರ್ಣವಾಗಿ ಕೆಳಗೆ ಹೋದಂತಾದ್ರೂ ಅದು ನಾಗದೋಷವಾಗಿ ಅದು ಕಂಡು ಬರುವಂಥದ್ದು. ಹಾಗೆ ಸರ್ಪವನ್ನು ನೋಡಿದ ಕ್ಷಣ ಅದು ಯಾರಾದ್ರೂ ಆಗಿರ್ಬೋದು, ಅವರು ನಮ್ಮ ಸನಾತನ ಧರ್ಮದಲ್ಲಿ ಸತ್ತಿರುವಂತಹ ಸರ್ಪವನ್ನು ನಾವು ನೋಡಿದ್ರೆ ಅದಕ್ಕೆ ನಾಗ ಸಂಸ್ಕಾರ ಅಂದ್ರೆ ಸಂಸ್ಕಾರ. ನಮ್ಮ ಕುಟುಂಬದಲ್ಲಿ ಯಾರಾದ್ರೂ ಹಿರಿದಾದಂತಹ ವ್ಯಕ್ತಿಗಳು ಸತ್ತೋದಂತಾದ್ರೆ ಅವ್ರಿಗೆ ಅಂತ್ಯ ಸಂಸ್ಕಾರ ಮಾಡ್ತೇವೆ ನೋಡಿ, ಅಂದ್ರೆ ಅವ್ರನ್ನ ಮಣ್ಣು ದಫನ್ ಮಾಡಿ ಎಲ್ಲಾ ಕಾರ್ಯಕ್ರಮವನ್ನು ಮಾಡಿ ಬರ್ತೇವಲ್ಲ, ಹಾಗೆ ನಾಗನ ಸತ್ತಂತ ನಾವಿನ ನೋಡಿದ್ರು ಕೂಡ ಅದಕ್ಕೆ ನಾವು ಅಂತ್ಯ ಸಂಸ್ಕಾರವನ್ನು ಮಾಡಬೇಕು. ಮನುಷ್ಯ ಅಲ್ಲದ ಮತ್ತೆ ಯಾರು ಮಾಡ್ತಾನೆ ಅಂತ್ಯ ಸಂಸ್ಕಾರ ನಾಗನಿಗೆ ಅಲ್ವಾ? ನಾವು ಮನುಷ್ಯ ಅಂತ ಕೂಡ ನಾವು ಸನಾತನದ ಧರ್ಮದವರು, ನಾವು ನಮ್ಮ ಧರ್ಮವನ್ನು ನಾವು ನಂಬುದವರು, ಅದನ್ನ ಪರಿಹಾರ ಮಾಡ್ಕೊಂಡು ಅದು ನಮ್ಮ ಧರ್ಮ. ಅದಕ್ಕೋಸ್ಕರವಾಗಿ ಒಂದಿಷ್ಟು ದೇವಾಲಯಗಳಿದೆ, ಈ ಸುಬ್ರಹ್ಮಣ್ಯಗಳಿದೆ, ಹಾಗೆ ನಮ್ಮ ಕ್ಷೇತ್ರ ನಾಗಯಕ್ಷ ದೇವಸ್ಥಾನಗಳಿದೆ. ನಿತ್ಯ ಪೂಜೆ ಆಗುವಂತ ಕ್ಷೇತ್ರಗಳಲ್ಲಿ ಖಂಡಿತವಾಗಿ ಅಲ್ಲಿ ನಿತ್ಯ ಪೂಜೆ ಅಂತ ಕ್ಷೇತ್ರದಲ್ಲಿ ನಾಗ ಸಂಸ್ಕಾರ, ಆಶ್ಲೇಷ ಬಲಿ ಪೂಜೆ ಎಲ್ಲವನ್ನು ಮಾಡಿದ್ರೆ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಆಗ್ತದೆ. ಮತ್ತೆ ಸಂತಾನದಲ್ಲಿ ನಾಗ ದೇವರು ಸಂಪೂರ್ಣ ಅನುಗ್ರಹ ಕೊಡ್ತಾನೆ ನಿಮ್ಮ ಇಷ್ಟಾರ್ಥಗಳಿಗೆ. ಈ ಕಲಿಯುಗದಲ್ಲಿ ಏನ್ ಗೊತ್ತಾ, ನಾಗದೇವರು ನಿಮ್ಮ ಸಂಕಷ್ಟಕ್ಕೆ, ನಿಮ್ಮ ಚರ್ಮ ರೋಗ ಇರ್ಬೋದು, ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂತಂದ್ರೆ ಅದು ನಾಗದೇವರನ್ನು ನಾವು ಖಂಡಿತವಾಗಿ ಅವನಿಗೆ ನಂಬಿಕೆಯಿಂದ ಪ್ರಾರ್ಥನೆ ಅಂದ್ರೆ ಹೂವು ಕೊಡೋದ್ರಲ್ಲಿ ಎಷ್ಟು ಚೂರಾದ್ರೂ ಹೂ ಕೊಟ್ಟರು ಖಂಡಿತವಾಗಿ ನಾಗದೇವರು ಒಲಿತಾನೆ, ಅದು ಖಂಡಿತ.
ಮತ್ತೆ ಈ ಕ್ಷೇತ್ರದಲ್ಲಿ ನೋಡಿದ್ವಿ, ಫಿಸಿಕಲಿ ವೀಕ್ ಇರುವಂತ ಮಕ್ಕಳು ಈ ಕ್ಷೇತ್ರದಲ್ಲಿ ಬರ್ತಾ ಇದ್ದಾರೆ, ದೇವ್ರ ದರ್ಶನ ಮಾಡ್ತಿದ್ದಾರೆ.
ಹಾ, ಓಕೆ, ಹಾ
ಅದ್ರ ಬಗ್ಗೆ ಏನ್ ತಿಳಿಸ್ತೀರಾ?
ಹಾ, ಖಂಡಿತವಾಗಿ ಇದುವರೆಗೂ ನಾನು ಕಂಡಂತೆಯೇ ಇದೇ ಒಂದು ಕ್ಷೇತ್ರದಲ್ಲಿ ಯಾವ್ದು ಅಂಗವಿಕಲ ಮಕ್ಕಳು ನಮ್ಮ ದೇವಸ್ಥಾನಕ್ಕೆ ಒಂದಿಬ್ರು ಕ್ಷಣ ಬಂದಿದ್ರಮ್ಮ. ಈ ಅಂದ್ರೆ ಸುಮಾರು ಒಂದು 3 ವರ್ಷದ ಹಿಂದೆ ಬಂದಿದ್ರು. ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನೀವು TV channel ಅವರು, ನಿಮ್ಗೆ ಅಂದ್ರೆ ನಾವೆಲ್ಲ ಒಂದ್ ಕಡೆ ಸುಳ್ಳು ಹೇಳಿ ನಮ್ಗೆ ಜನ ಬರಬೇಕು ಅಂತ ಖಂಡಿತವಾಗಿಲ್ಲಮ್ಮ. ಸತ್ಯ ವಿಚಾರಕ್ಕೆ ನಿಮ್ಮ ಕ್ಷೇತ್ರ ನೀವು ನೇರವಾಗಿ ನಮ್ಮನ್ನ ಸಂದರ್ಶನ ಮಾಡ್ತಿದ್ದೀರಿ. ಈಗ ಭಕ್ತಾದಿಗಳು ಬರಬೇಕು, ನಾವು ಯಾವುದೋ ಒಂದು ರೀತಿಯಲ್ಲಿ ನೀವು ಕೇಳಿದಂತ ಪ್ರಶ್ನೆಗೆ ಉತ್ತರ ಕೊಡಬೇಕು. ಬಟ್ ನೀವೆಲ್ಲ ಇಲ್ಲಿ ಈ ದಿನ ನೋಡಿದಿರಿ. ಈಗ ನಿಮಗೂ ಒಂದಿಷ್ಟು ನಾವು ಯಾವುದೋ ರೀತಿಯಲ್ಲಿ ಒಂದು 50,000 ಕೊಡ್ತೀವಿ, ನಿಮ್ಮನ್ನ ಬನ್ನಿ ನಮ್ಮ ಕ್ಷೇತ್ರಕ್ಕೆ ಜನ ಮಾಡಿಸಿ ಅಂತ ನಿಮ್ಗೆ ಕೂಡ ನಾವು ಹೇಳಿಲ್ಲ. ಇಲ್ಲಿ ಏನು ನ್ಯಾಚುರಲ್ ಆಗಿದೆ ಅದು ಕೂಡ ನೀವು ಮಾಧ್ಯಮದಲ್ಲಿ ಕೊಡಿ.
ಖಂಡಿತ ಇಲ್ಲ.
ಓಕೆ, ನಮಗೆ ಸತ್ಯ ಸತ್ಯತೆಗಳು ಸಾಕು. ಕ್ಷೇತ್ರವನ್ನು ನೋಡಿ ಅಂದ್ರೆ ದೊಡ್ಡ ಕಲಶ ಇರುವಂತ ದೊಡ್ಡ ದೇವಸ್ಥಾನ ನೋಡಿ ಅದಕ್ಕೆ ನಾವು ಭಯ ಬೀಳುವಂಥದ್ದಿಲ್ಲ. ಚಿಕ್ಕದು ಕ್ಷೇತ್ರ, ಇದು ಒಂದು ಹಳ್ಳಿಲಿದೆ, ಕ್ಷೇತ್ರ ತುಂಬಾ ಪ್ರಬಲವಾಗಿದೆ, ಅದಂತೂ ಖಂಡಿತವಾಗಿ ಖಂಡಿತ.
ಇಲ್ಲಿ ಬಂದಂತ ಭಕ್ತಾದಿಗಳೇ ಹೇಳಿದ್ದಾರೆ ಇಲ್ಲಿನ ಕ್ಷೇತ್ರದ ಮಹಿಮೆ.
ಅದು ನಿಮ್ಗೆ ನೀವು ಕೂಡ ನಿಮ್ಮಲ್ಲಿ ಯಾವುದು ಕೂಡ ನಾವು ಮಾತುಕತೆ ಆಡಲಿಲ್ಲ, ಇಲ್ಲ ನಾನು ಹೀಗೆ ನಿಮ್ಗೆ ಹೇಳ್ಕೊಡ್ಬೇಕು ಅಥವಾ ಈ ತರದ ಯಾವುದೂ ಇಲ್ಲಮ್ಮ. ಇನ್ ದೇವರಿದ್ದಿದ್ದು ಸತ್ಯ ಅಂತ ಹೌದಂದ್ರೆ ಕಲಿಯುವುದ್ರಲ್ಲಿ ನಿಜವಾಗಿ ಸತ್ಯವೇ ನಡೀಲಿ ಅನ್ನೋದು ನನ್ನ ಭಾವನೆಗಳು. ನಾನು ಸತ್ಯ ಮುಂದೆ ಕೂಡ ಸತ್ಯವೇ ನಡಿಬೇಕು. ಹಾಗೆ ನನಗೆ ಗೊತ್ತಿದ್ದಾಗ ಯಾಕೆ ನಿಮ್ಗೆ ಇದು ಮಾಧ್ಯಮದಲ್ಲಿ ತಿಳಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕೆಲವೊಂದ್ ಕಡೆ ಎಷ್ಟೋ ನನ್ನನ್ನು ಕೂಡ ಮಾಧ್ಯಮದವರು ನನ್ನ ಕೂಡ ತುಂಬಾ ಭೇಟಿಯಾದ್ರು. ಭೇಟಿಯಾದಾಗ ನಾನು ಕೆಲವೊಬ್ಬರದ್ದು ಸ್ವಾಮೀಜಿ ಇರ್ಬೋದು ಅಥವಾ ನಾಗಪಾತಿಗಳು ಇರ್ಬೋದು, ಅವರ ಒಂದು ಲೈಕ್ ನೋಡಬೇಕಾದ್ರೆ ತುಂಬಾ ಬ್ಯಾಡ್ ನ್ಯೂಸ್ ಹಾಕಿರ್ತಾರೆ. ಅಂದ್ರೆ ನಮ್ಮ ಭಕ್ತಾದಿಗಳೇ ತುಂಬಾ ಬ್ಯಾಡ್ ನ್ಯೂಸ್.
ಖಂಡಿತ.
ಆದ್ರೆ ನಂದು ಮಾತ್ರ ನಾನು ಓಪನ್ ಆಗಿ ನೋಡುವಾಗ ತುಂಬಾ ಒಳ್ಳೆ ಕಾಮೆಂಟ್ ಹಾಕಿದ್ದಾರೆ ನನಗೆ. ಅದು ನನ್ ಈ ದೇವರು ಕೊಟ್ಟಿರುವಂತ ಹೇಳ್ಬೋದು.
ಖಂಡಿತ.
ಬಟ್ ಯಾಕಂದ್ರೆ ನಮ್ಮಲ್ಲಿ ಇರುವಂತ ನ್ಯಾಚುರಲ್ ಆಗಿ ಮಾತಾಡೋಣ, ಸತ್ಯ ಮಾತಾಡೋಣ ಅಲ್ವಾ? ಯಾಕೆ ನಮಗೆ ಸುಳ್ಳು ಬಗಸೆ ಮತ್ತೊಂದು ಯಾಕೆ ಬೇಕು? ಅದಕ್ಕೋಸ್ಕರ ನಾನು ಹೇಳೋದು ಇದೇ, ಈ ಕ್ಷೇತ್ರಕ್ಕೆ ಇಬ್ಬರು ಅವಳಿ ಜೋಳಿ ಮಕ್ಕಳು ಬಂದಿರ್ತಾರೆ. ಆ ಅವಳಿ ಜೋಡಿ ಮಕ್ಕಳು ಅವರಿಬ್ಬರಿಗೂ ಕೂಡ ಬಾಯಿ ಬರಲ್ಲ. ನೀವು ಕೇಳಿದ್ರಲ್ಲ ಅದೇ ರೀತಿಯಲ್ಲಿ ಸತ್ಯವೇ, ಇಬ್ಬರಿಗೂ ಬಾಯಿ ಬರೋದಿಲ್ಲ ಮಕ್ಕಳಿಗೆ. ಅವ್ರ ಊರ ಹೆಸರು ಹೇಳ್ತೀನಿ, ಇಲ್ಲೇ ಹಾಲಡಿ ಕೇಳಿದ್ರ? ಹಾಲಡಿ ಕುಂದಾಪುರ ಹಾಲಾಡಿ ಕುಂದಾಪುರದಲ್ಲಿ ಅವರು ವಾಸವಾಗಿರ್ತಾರೆ.
ಹ್ಮ್,
ಅವರು ಒಂದು ಫ್ಯಾಕ್ಟ್ರಿ ಕೆಲಸ ಮಾಡ್ತಾರಮ್ಮ ಅವರು ತಂದೆ ತಾಯಿ. ಆ ಮಕ್ಕಳು ಅವಳಿ ಜವಳಿ ಮಕ್ಕಳಿಗೆ ಬಾಯಿ ಬರೋದಿಲ್ಲ, ಇಲ್ಲಿ ಕ್ಷೇತ್ರಕ್ಕೆ ಕರ್ಕೊಂಡು ಬಂದಿರ್ತಾರೆ. ನಮಗೂ ಏನ್ ಸಮಸ್ಯೆ ಅಂತ ಆಕ್ಚುಲಿ ನಾವು ನಾರ್ಮಲ್ ಆಗಿದ್ದಾಗ ನಮಗೂ ಗೊತ್ತಿಲ್ಲ. ದರ್ಶನಕ್ಕೆ ಹೋಗಿ ಮಡಿ ಹುಟ್ಟು ನಿಂತಾಗ ವಾಕ್ಯ ಬರುತ್ತೆ ದೇವರಲ್ಲಿ, ಯಾಕೆ ಬಾಯಿ ಬರೋದಿಲ್ಲ ಮಕ್ಕಳಿಗೆ ಕೇಳಿದಾಗ ಅವ್ರು ಏನ್ ಮಾಡಿದಾರೆ, ಅವ್ರ ತಂದೆ ತಾಯಿ, ತಂದೆ ಅನ್ನೋರು ಏನ್ ಮಾಡಿದ್ದಾರೆ, ಸರ್ಪವನ್ನು ಹೊಡೆದಿದ್ದಾರೆ. ಯಾರು ಆ ಮಕ್ಕಳ ತಂದೆ ತಾಯಿ ಸರ್ಪನ. ಆ ದೇವರು ಕೇಳಿದಾಗ ಫಸ್ಟ್ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ಆ ದೇವ್ರು ಹೇಳುತ್ತೆ, ಇಂತಲ್ಲಿ ಇಂಥ ಸ್ಥಳದಲ್ಲಿ ನೀನು ಹೊಡೆದಿ ಅಂತ ದೇವ್ರು ಕೇಳುತ್ತೆ. ಆವಾಗ ಆತ ಸತ್ಯ ಒಪ್ಕೊಳ್ತಾನೆ, ಹೌದು ನಾ ಮರ್ತೋಗಿರುತ್ತೆ, ಹಾ ದೇವ್ರು ಹೇಳಿರುತ್ತೆ, ಹೌದು ಒಪ್ಕೊಳ್ತಾನೆ ಅವನು.
ಅವರು ಮರ್ತೋಗಿರೋದ್ನ ನೆನ್ಪ್ ಮಾಡ್ತಾರೆ.
ಒಪ್ಕೊಂಡು ಹೌದು ನಾ ಹೊಡೆದಿರೋದು ಹೌದು ದೇವ್ರೇ ಅಂತ ಅವನಿಗೆ ನಂಬಿಕೆ ಇಲ್ಲದೆ ಬಂದಿರ್ತಾನೆ. ಆ ಕ್ಷಣ ದೇವ್ರು ಹೇಳಿದಾಗ ಸಂಪೂರ್ಣ ನಂಬ್ತಾನೆ. ನಂಬಿ ಆವಾಗ ದೇವ್ರು ಹೇಳುತ್ತೆ, ನಿನ್ನ ಮಕ್ಕಳಿಗೆ ನಾನು ಉಚ್ಚಾರಣೆ ಅಂದ್ರೆ ಬಾಯಿ ಮಾತಾಡುವ ಹಾಗೆ ಮಾಡಿಸಿಕೊಡ್ತೀನಿ, ಕ್ಷೇತ್ರಕ್ಕೊಂದು ನೀನು ಮಾಡಿದ ತಪ್ಪಿಗೆ ಒಂದು ಕ್ಷಮೆ ಒಡ್ಡಿ ಇಲ್ಲೊಂದು ಬಿಂಬ ಒಪ್ಸು, ಇಲ್ಲೊಂದು ಬಿಂಬ ಇದೆ, ಅವರು ಒಪ್ಸಿ ಒಂದು ಬಿಂಬ ಒಪ್ಸಿದ್ದಾರೆ.
ಕಲ್ಲು
ಆ ಬಿಂಬ ಒಪ್ಸಿ, ಆ ಬಿಂಬ ಒಪ್ಸಿಗಿಂತ ಮುಂಚಿತವಾಗಿ ಅಂದ್ರೆ ನಾಗರ ಬಿಂಬ ಒಪ್ಸ್ಲಿಕ್ಕಿಂತ ಮುಂಚಿತವಾಗಿ ಆ ಎರಡು ಮಕ್ಕಳಿಗೂ ಬಾಯಿ ಬರುತ್ತೆ. ನಿಮ್ಗೊಂದು ಇನ್ನೊಂದು ಏನಂದ್ರೆ ನೇರ ಸಂದರ್ಶನ ಕೊಡ್ತೀನಿ, ನಿಮ್ಗೆ ಅಡ್ರೆಸ್ ಕೂಡ ಕೊಡ್ತೀನಿ. ಈಗ ಮನುಷ್ಯ ಏನ್ ಮಾಡ್ತಾರೆ, ಇವೆಲ್ಲ ಸುಳ್ಳಪ್ಪ ಅನ್ನೋ ವಿಚಾರಗಳಿರುತ್ತಲ್ವಾ ನಿಮಗೆ. ಹಾಲಾಡಿಯಿಂದ ರಟ್ಟಾಡಿ, ರಟ್ಟಾಡಿಯಿಂದ ಒಳಗಡೆ ಅವರು ಒಂದು ಫ್ಯಾಕ್ಟ್ರಿ ಇರುತ್ತೆ. ಆ ಫ್ಯಾಕ್ಟ್ರಿ ಹೆಸರು ನೆನಪಾಗಿದೆ, ಅಲ್ಲಿ ಇರೋದು ಒಂದೆರಡು ಫ್ಯಾಕ್ಟ್ರಿಗಳು, ನಾನು ನಿಮ್ ಬೇಕಾದ್ರೆ ಭೇಟಿ ಮಾಡ್ತೀನಿ. ಆ ಎರಡು ಮಕ್ಕಳಿಗೂ ಈಗ ಬಾಯಿ ಬರುತ್ತೆ, ಚೆನ್ನಾಗಿ ಮಾತಾಡ್ತಾರೆ, ಖಂಡಿತವಾಗಿ, ನೇರವಾಗಿ, ಸತ್ಯವಾಗಿ ಹೌದು.
ಚೆನ್ನಾಗ್ ಮಾತಾಡ್ತಾರೆ.
ಓಕೆನಾ? ಮತ್ತೆ ಯಾವ್ದು ಸುಳ್ಳು ಮೋಸ ಇಲ್ಲ. ಮತ್ತೆ
ಸಾಕಷ್ಟು ಜನ ಬಾಯ ಅವರು ಭಕ್ತಾದಿಗಳೇ ಹೇಳಿದ್ರು, ನಮ್ಗೆ ಈ ತರ ತೊಂದರೆ ಇತ್ತು, ಹಣಕಾಸಿಗಾಗಿರ್ಬೋದು, ಮತ್ತೆ ಪ್ರತಿಯೊಂದು ಸಮಸ್ಯೆಗೂ ನಮ್ಗೆ ಇಲ್ಲಿ ಬಂದ್ಮೇಲೆ ಒಳ್ಳೇದಾಗಿದೆ.
ಹೌದು ಹೌದು, ಇಲ್ಲಿ ಓಕೆ,
ಬರೀ ಚರ್ಮದ್ದು ಫಿಸಿಕಲ್ ಆಕ್ಟಿವ್ ಮತ್ತೆ ನಾಗರದೋಷದ್ದೇ ಅಷ್ಟೇ ಅಲ್ಲ, ಎಲ್ಲಾ ತರ ಸಮಸ್ಯೆಯನ್ನು ಬಗೆಹರಿತಿದೆ ಈ ಕ್ಷೇತ್ರದಲ್ಲಿ ಅಂತ ಹೇಳಿದ್ರು.
ಹಾ ಓಕೆ.
ಅದ್ರ ಬಗ್ಗೆ ಹೇಳೋದಾದ್ರೆ
ನಿಜ, ನನಗೂ ಕೂಡ ಈ ಮಾಹಿತಿ ಹೇಳಿದಲ್ವ, ನಾವು ದರ್ಶನಕ್ಕೆ ನಿಲ್ತಿದ್ವಿ, ನಾವು ಕೂಡ ಸಹಜ ಅಂದ್ರೆ ಈಗ ನಮ್ಗೆ ಭಕ್ತಾದಿಗಳು ಏನಾಗಿದೆ ಅಂತ ನಮ್ಗೆ ಈ ಸಹಜ ಇದ್ದಾಗ ನಮಗೂ ಕೂಡ ಗೊತ್ತಾಗಲ್ಲ, ಒಳ್ಳೇದಾಗಿದ್ದು ಕೆಟ್ಟದಾಗಿದ್ದು ಗೊತ್ತಾಗಲ್ಲ.
ಖಂಡಿತ
ಒಂದು ವಿಚಾರದಲ್ಲಿ ಈಗ ಭಕ್ತಾದಿಗಳು ಹೇಗೆ ತಿಳಿಸ್ತಿದ್ದಾರಂತೆ, ನನಗೆ ಕಾಲ್ ಮಾಡಿಬಿಟ್ಟು ಕೆಲವೊಮ್ಮೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ, ಗುರುಗಳೇ ನಿಮ್ಮ ಕ್ಷೇತ್ರದ ಮಹಿಮೆ ತುಂಬಾ ಅಪಾರವಾಗಿದೆ, ನಾವು ಬರುವಾಗ ನಮಗೆ ನಂಬಿಕೆನೇ ಇರ್ಲಿಲ್ಲ, ಕ್ಷೇತ್ರದ ಒಳಗಡೆ ಬಂದ್ರ ಮೇಲೆ ಏನೋ ಒಂಥರ ಪಾಸಿಟಿವ್ ಇದೆ ಗುರುಗಳೇ. ನಾವು ಆಕ್ಚುಲಿ ನಾವು ದೇವರಿಗೆ ದೀಪ ಹಚ್ಚಲ್ಲ, ಕೈ ಮುಗಿಯಲ್ಲ, ಆದ್ರೆ ನಿಮ್ಮ ದೇವಸ್ಥಾನಕ್ಕೆ ಬಂದ್ರ ಮೇಲೆ ಇವತ್ತು ನಾವು ಮನೇಲಿ ದೀಪ ಹಚ್ತಿದ್ದೀವಿ, ದೇವ್ರಿಗೆ ಕೈ ಮುಗಿತಿದ್ದೀವಿ, ನಮ್ಮ ಸಾಲ ಬಾಧೆಗಳು ಒಂದಿಷ್ಟು ಪರಿಹಾರ ಆಗಿದೆ. ಪೂರ್ಣ ಅಂತಲ್ಲ, ಇರೋಕ್ಕಿಂತ ನಮಗೆ ಅರ್ಧ ಭಾಗದಷ್ಟಿಗೆ ಪರಿಹಾರ ಸಿಕ್ಕಿದೆ. ಮತ್ತೆ ನನಗೆ ಸಂತಾನ ಆಗಿರ್ಲಿಲ್ಲ, ಮಕ್ಕಳಾಗಿರ್ಲಿಲ್ಲ, 7 ವರ್ಷ 8 ವರ್ಷ ನಾನು ಡಾಕ್ಟರ್ನ ಭೇಟಿಯಾದೆ, ಹಲವಾರು ದೇವಸ್ಥಾನಗಳಿಗೆಲ್ಲ ಹೋದೆ, ನನಗೆ ಸಂತಾನ ಆಗಿರ್ಲಿಲ್ಲ. ಇಲ್ಲಿ ಏನು ದೇವ್ರು ಹೇಳ್ತು ನಾನು ನಂಬಿರ್ಲಿಲ್ಲ. ಈಗ ನನಗೆ ಸಂತಾನ, ಇವತ್ತು ನನಗೆ ಗಂಡು ಮಗುವಾಗಿದೆ, ನನಗೆ ಹೆಣ್ಣು ಮಗುವಾಗಿದೆ, ಎಲ್ಲೂ ಆಗದಿರುವಂತ ನಿಮ್ಮ ಕ್ಷೇತ್ರದ ಕೆಲಸ ಆಗಿದೆ.
ಸುಮಾರು ಜನ ಹೇಳಿದಾರೆ ನಮ್ಗೂ.
ಖಂಡಿತವ ಆ ಸಂತೋಷ ಇವತ್ತು ನನಗೇನು ಬೇಡಮ್ಮ. ಈಗ ನನ್ನ ಮಾಧ್ಯಮದವರು, ನೀವು ಮಿತ್ರರು ಅಥವಾ ಹೊರಗಿನ ಭಕ್ತರು, ನನಗೆ ಏನೋ ಇಲ್ಲಿ ಚಿನ್ನ ಬೆಳ್ಳಿ ಕೊಡ್ಬೇಕಂತ ಖಂಡಿತವಾಗಿ ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲ. ಭಕ್ತಾದಿಗಳು ದೇವರನ್ನು ಭೇಟಿಯಾಗಲಿ, ದರ್ಶನ ಮಾಡ್ಲಿ, ಅವ್ರ ಇಷ್ಟಾರ್ಥಗಳು ಅವ್ರ ಭಕ್ತಿಯಿಂದ ಬಂದಾಗ ಖಂಡಿತವಾಗಿ ಅವ್ರ ಕೆಲಸ, ಸಂತಾನ ಇರ್ಬೋದು, ಚರ್ಮ ರೋಗದಿಂದ ಇರ್ಬೋದು, ಅವರು ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಮುಕ್ತಿ ಇಲ್ಲಿ ಸಿಕ್ಕೇ ಸಿಕ್ಕತ್ತೆ.
ದೇವರನ್ನ ದರ್ಶನ ಮಾಡಿ.
ಅದಂತೂ ನಾನು ಖಂಡಿತವಾಗಿ ಹೇಳಬಲ್ಲೆ. ಕ್ಷೇತ್ರ ಭಾಗಿರುವಂತಹ ವಿಚಾರದಿಟ್ಟಾಗ ರೋಗ ರುಜಿನ ಕಾಯಿಲೆ ಎಂಬುದಾಗಿರುವಂತಹ ನಿಮಗೆ ಇರುವಾಗ ಇನ್ನು ಯಾಕೆ ಮನೆಯ ಚಿಂತೆ ಯಾಕೆ ಬೇಕು ನಿಮಗೆ? ಮನೆ ಯಾಕೆ ಬೇಕು ನಿಮಗೆ? ಕಾಯಿಲೆ ಕಸಾಲೆಗಳು ರೋಗ ರುಜಿನಗಳು ನಿಮಗೆ ಒದಗಿದೆ. ಅರ್ಥ ಆಗ್ತಲ್ಲ ಕುಟುಂಬ. ಸ್ಥಳಭಾಗದಲ್ಲಿರುವಂತಹ ವಿಚಾರ ಬಂದಿಟ್ಟಾಗ ತಿರುಪತಿ ತಿಮ್ಮಪ್ಪಗೆ ಎಂಬುದಾಗಿರುವಂತಹ ವಿಚಾರ ಬಂದಿಟ್ಟಾಗ ಹಿಂದೆ ಕೇಶವನ್ನು ಕೊಡ್ತೇನೆ ಎಂಬುದಾಗಿ ಹರಕೆ ಹೊತ್ತೋರು ಯಾರು?
ಸಲಭಾಗ ಕೇಶವನ್ನು ಕೊಡ್ತೀನಿ ಎಂಬುದಿರುವಂತಹ ಚೌಳದ ಹೋಗಿ ಚೌಳದ ಭಂಡಾರಿಯಲ್ಲಿ ಹೋಗಿ ಕೇಶವನ್ನು ಕಟ್ ಮಾಡಿಕೊಂಡು ಬಂದಿದ್ದಾನಲ್ವೋ?
ಅಲ್ಲಿ ಕೊಟ್ಟಿಲ್ಲ ಅಂತ ಇಲ್ಲಿ ಪಾಂಡವ ಶಾಪಿಗೆ ಹೋಗಿ ಕಟ್ಟು.
ಅದಕ್ಕೋಸ್ಕರವಾಗಿ ವಿಚಾರ ಕೊಡ್ತೀನಿ ಎಂಬುದಾಗಿ ಹರಕೆ ಗೊತ್ತುಂಟಲ್ಲ, ನೆನಪುಂಟಲ್ವೋ?
ಹರಕೆ ನೆನಪಿತ್ತಲ್ವ ಕೊಡ್ತೇನೆ
ಕೊಡ್ತೀನಿ ಅಂತ ಹೇಳಿದ ಹರಕೆ ನೆನಪಿತ್ತ?
ತಿರುಪತಿ ತಿಮ್ಮಪ್ಪನಿಗೆ ಕೊಡ್ತೀನಿ ಅಂತ ಹರಕೆ ನೆನಪುಂಟ ಇಲ್ವೋ?
ಹರಕೆ ನೆನಪಿತ್ತಲ್ಲ.
ಹರಕೆ ತವರಿಲ್ಲ ಈಗ ಅಷ್ಟೇ.
ಕ್ಷೇತ್ರ ಭಾಗ ಅದರ ಹರಕೆಯನ್ನು ಯಾರು ಕೊಡ್ತಾರೆ ಮತ್ತೆ?
ಅದು ನಿನ್ನ ಯಾರು ಕೊಡ್ತಾರೆ ಕೇಳುತ್ತೇವೆ ಆ ಹರಕೆ.
ಹರಕೆ ಯಾರು ಕೊಡ್ತಾರೆ ತಾಯಿ?
ಕೊಟ್ರೆ ನಾವೇ ಕೊಡ್ಬೇಕಾಗುತ್ತೆ.
ಕ್ಷೇತ್ರ ಭಾಗ ಯಾವುದೇ ಹೊಸ್ಕರವಾಗಿರುವಂತಹ ವಿಚಾರ ಇಟ್ಟಾಗ ದೈವ ದೇವರು ಎಂದಾಗುವಂತ ಬಂದಾಗ ಹರಕೆ ತೀರ್ಮಾನ ಕೊಡುವಂತ ವಿಚಾರ ಹರಕೆ ಹೇಳಿದಂತ ಆದ್ರೆ ತನ್ನ ಪತಿ ಇದ್ದಾಗ ಪತಿ ಇಲ್ಲದಾಗ ಪತಿ ಪತ್ನಿ ಅಥವಾ ಮಕ್ಕಳೇ ಕೊಡ್ಬೇಕಾಗ್ತದೆ.
ನೀವು ನಿಮ್ಮ ಮಕ್ಕಳೇ ಯಾರು ಕೊಡ್ಬೇಕು.
ಅರ್ಥ ಆಯ್ತಲ್ವಾ? ಮುಂದೆ ಭಾಗ ಇರುವಂತಹ ಹರಕೆ ಮಾಡಿಕೊಂಡು ತಿಮ್ಮಪ್ಪನಲ್ಲಿರುವಂತಹ ಕೇಶವನ ತೀರ್ಮಾನ ಮಾಡಿದಾಗ ನಿಮ್ಮ ಇಷ್ಟಾರ್ಥಗಳನ್ನು ನಾನು ಪರಿಹರಿಸಿಕೊಡ್ತೇನೆ.
ಆಯ್ತಾ?